ನಮ್ಮ ತೋಟ ಅಂಡ್ ನಮ್ಮ ತಾತ ಊರಿನ ಜಾತ್ರೆ ನೋಡುವ ಬನ್ನಿ.
ಕುಂಬಳಕಾಯಿ ಇವ ಇವ್ ಬೇರೆ ನಿಲ್ಸವ್ರು ಇವರು. ಏನ್ ಕೇಳ ಗೊಂಬೆ ನಿಲ್ಸೋದು? ಗ ತೋಟದಲ್ಲಿ ಇದ್ದಾರೆ ಅಂತನಾ? ದೃಷ್ಟಿ ಗಿಡಗಳಿಗೂ ದೃಷ್ಟಿ ಆಗುತ್ತಾ?
ಹಳ್ಳಿ ಪದ್ಧತಿ ನೋಡಿ ಗೈಸ್, ಮರಗಳಿಗೂ ದೃಷ್ಟಿ ಆಗುತ್ತಂತೆ. ಎಂತ ವಿಚಿತ್ರ ಅಲ್ಲವ?
ಎಷ್ಟಾಗ್ಬೋದಂಟಿ ಅಡಕೆಕಾಯಿ ಇವೆಲ್ಲ?
ಇದಕ್ಕೆಲ್ಲ ಒಂದೂವರೆ ಲಕ್ಷ
ಒಂದೂವರೆ ಲಕ್ಷ ಅಷ್ಟೇನಾ? ತುಂಬ ತುಂಬ ಅವಲ್ಲ ಆಂಟಿ, ತುಂಬ ತುಂಬವೇ ಅಷ್ಟೇನಾ?
ಅವು ಆ ತೋಟದ ಇಷ್ಟೇ ಅಂತ ಎಕರೆ ಲೆಕ್ಕ ಮಾತಾಡ್ತಾರಲ್ಲಮ್ಮ.
ಹ್ಞೂ.
ಹಾ, ಅರ್ಧ ಎಕರೆಗೊಂದು.
ಯಾಕೆ ಇವನೇನು ಮಾತಾಡ್ತಿಲ್ವಲ್ಲ ಪುಸು?
ಏನ್ ಮಾಡ್ತಿರೋದಮ್ಮ ನೀನು?
ಏನೋ ತಾತ ಕೂಗ್ತೈತೆ ಅಂತ ನೋಡ್ತಾವ್ನೆ.
ನಾನು ಊಟಕ್ಕೆ ತಟ್ಟೆ ರೆಡಿ ಮಾಡ್ಕೋತಾ ಇದ್ದೀನಿ, ನಮ್ಮ ಹಳ್ಳಿ ಸ್ಟೈಲ್ ತಟ್ಟೆ.
ಹ್ಞೂ, ಎಲೆ ಮತ್ ಎಲ್ಲ
ಹ್ಮ್
ಚಂದ ಐತೆ ವಾತಾವರಣ.
ತಟ್ಟೆನಾ?
ತಟ್ಟೆನಾ? ಬೈಲಿ ಇದೊಂದು ಸ್ವೀಟ್ ಕೊಡು.
ಬಂತ?
ಬರಲ್ಲ, ಅದು ಸಾಯಂಕಾಲ ಬರ್ತದೆ.
ಏನು?
ಹಾ, ಈಗ ಒಬ್ಬೊಬ್ರದೇ
ಬೇಬಿ, ನಂದು ಮೊಬೈಲ್ ನಿನ್ನ ಹತ್ರ ಐತೆ.
ಯಾವ ಹಾಯ್ ಮಾಡು.
ಹಾಯ್.
ಎಲ್ಲಿ ಹೋಗ್ತಿದೀವಿ ಈಗೆಲ್ಲ?
ನಾವೆಲ್ಲ ಟೆಂಪಲ್ಗೆ ಟೆಂಪಲ್ಗೆ ಹೋಗ್ತಾ ಇದೀವಿ.
ಎಲ್ಲ ಟೆಂಪಲ್ಗೆಲ್ಲ ಜಾತ್ರೆಗೆ ಹೋಗ್ತಿದೀವಿ.
ಜಾತ್ರೆಗೆ ಹೋಗ್ತಾ ಇದೀವಿ.
ಅಲ್ಲಿ ಏನೇನೆಲ್ಲ ಇರ್ ಇರುತ್ತೆ?
ಎಕ್ಸಿಬಿಷನ್ ಇರುತ್ತೆ.
ಹಾ
ಸೊ ಇದು ಶೋ ನಮ್ದು ಎಲ್ಲ ಶಾಪಿಂಗ್ ಮಾಡೋ ಶಾಪಿಂಗ್ ಮಾಲ್ ಎಲ್ಲ ಇರುತ್ತೆ. ಪರ್ಚೇಸ್ ಮಾಡೋ ಐಟಮ್ಗಳು ಇರುತ್ತೆ. ಮತ್ತೆ ತಿನ್ನೋದಕ್ಕೆ ತಿನ್ಸು ತಿಂಡಿಗಳೆಲ್ಲ ವೆರೈಟಿ ವೆರೈಟಿ ತಿಂಡಿ ಐಟಮ್ಗಳು ಸಿಗುತ್ತೆ.
ಹಾ
ಪೂಜೆ ಸಾಮಗ್ರಿಗಳು ಸಿಗುತ್ತೆ. ಮತ್ತೆ ಮಕ್ಳುಗಳ ಸಾಮಗ್ರಿಗಳೆಲ್ಲ ಸಿಗುತ್ತೆ. ಮನೆಗೆ ಹೋಮಿಗೆ ಬೇಕಾಗಿರೋ ಐಟಮ್ಗಳೆಲ್ಲ ಸಿಗುತ್ತೆ.
ಹಾ
ಎಲ್ಲ ತರ ಸಿಗುತ್ತೆ. ಟೆಂಪಲ್ ಬೇಕಾಗಿರೋ ಪೂಜೆ ಸಾಮಾನಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ.
ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ ಹೇಳಿ ಸರ್?
ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಹೋಗ್ತಾ ಇದ್ದೀವಿ.
ಎಷ್ಟು ಏಜ್ ನಿಂಗೆ?
ನಲ್ವತ್ತೈದು.
ಈಗ ಇನ್ನೊಂದು ಐದು ವರ್ಷ ಕಳೆದ್ರೆ ಐವತ್ತು ವರ್ಷ ದಾಟ್ತಿದೀವಿ.
ಆದ್ರೂ ಹಿಂಗೆ ಹೆಂಗಾಗಿದ್ದೀರಲ್ಲ, ಹೆಂಗೆ?
ನಾವು ಬ್ಯೂಟಿನ ಆ ಥರ ಮೇಂಟೈನ್ ಮಾಡಿದೀವಿ.
ಅದೇ ಸ್ವಲ್ಪ ಸೀಕ್ರೆಟ್ ಹೇಳ್ರೆ ನಮ್ಮ ಆಡಿಯನ್ಸ್ಗೂ ಅದು ತಿಳ್ಕೊಂತಾರಲ್ಲ.
ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಅದು ಎಲ್ಲಾರ್ಗು ತಿಳಿಸ್ಕೊಡೋದಕ್ಕೆ.
ಅದೊಂದು ಲಾಗ್ ಮಾಡೋಣ, ಯಾವತ್ತು ಫ್ರೀ ಸಿಗ್ತೀರಾ ಅವಾಗ ಮಾಡೋಣ.
ಓಕೆ.
Hi bro.
Hi ನೋಡಿ ಫ್ರೆಂಡ್ಸ್, ಈಗ ನಮ್ಮ ಕುಟುಂಬ ಎಲ್ಲ ಫ್ಯಾಮಿಲಿ ಸೇರಿ ನಾವು ಲಕ್ಷ ದೀಪೋತ್ಸವ ನೋಡಕ್ಕಂತ ಹೋಗ್ತಾ ಇದೀವಿ.
ಎಲ್ಲೋ
ಸ್ಪಾಟ್ ಬಂದು ಯಡೂರ್ ಅಂತ, ನೀವು ಬಂದು ವಿಸಿಟ್ ಮಾಡಿ. ಇವತ್ತಿನ ದಿನ ತುಂಬಾ ವಿಶೇಷವಾದ ದಿನ. ಕುಟುಂಬ ಜೊತೆ ಹೋಗಿ ನೋಡಿ ಇಂಥ ಜಾತ್ರೆಗಳನ್ನ. ನಮ್ಮ ಜಾತ್ರೆ ಕನ್ನಡ, ನಮ್ಮ ಕರ್ನಾಟಕದ ಜಾತ್ರೆಗಳನ್ನ ಬೆಳಿಬೇಕು.
ಮುಂದಿನ ಪೀಳಿಗೆಗೆ ತೋರಿಸ್ಬೇಕು.
Thank you,
ಹಾ, Your review.
thank you, thank you.
Hi friend, today we are going to Yediyur.
ಹಾ, ಎಲ್ಲ ಎಕ್ಸ್ಪ್ಲೇನ್ ಮಾಡಿ.
ನೋಡಿ, ನಮ್ಮೂರ್ ಜಾತ್ರೆ ಹೇಗೆ ತರ ಇದೆ. ನೀವು ನಿಮ್ ಫ್ಯಾಮಿಲಿ ಜೊತೆ ಮತ್ತೊಂದ್ಸರಿ ಬನ್ನಿ ಈ ತರ ಜಾತ್ರೆ ನೋಡೋದಕ್ಕೆ.
ರೆಡಿ. ಟೊಪ್ಪಿ. ಇದು ಅಂಗಡಿ ಅನ್ಸುತ್ತೆ, ರೇಟ್ ಜಾಸ್ತಿ ಇರುತ್ತೆ. Tiger.
Shoppings, bags collections, hand bag collections ಇದ್ದಾವೆ. ವೆರೈಟಿ ಆಫ್ ಫಾರ್ಮ್ ಆಟ ಸಾಮಾನು. ಎಷ್ಟೆಷ್ಟಿವೆ ಆಟ ಸಾಮಾನು? ಇವು ಇದು ಹಂಡ್ರೆಡ್.
ನಮಗೇನು ಬ್ಯಾಡ ಬಿಡಿ.
ಹೆಂಗಣ್ಣ ಇವು?
ಅಲ್ಲವಲ್ಲ ಇಲ್ಲಿ.
ಇವು ನೀವಲ್ವಾ?
ಗೊತ್ತಿಲ್ಲ.
ಇದು ಹೆಂಗೆ ಅಂತ ಕೇಳಿದೆ.
ಹಲೋ ಅಲ್ಲ ಆಚಿತು.
ಹ್ಞೂ, ಟೆಡಿ ಇಷ್ಟೇನಾ? ಹೆಂಗಿದು ಟೆಡಿ?
ಯಾವ್ದು?
ಇಲ್ಲ,
ಆರುನೂರು.
ಒಬ್ಬೊಬ್ಬೊಬ್ಬಡ ಬೆಂಗಳೂರಿಗಿಂತ ಕಾಸ್ಟ್ಲಿ.
ಎಷ್ಟದೆ?
ಆರುನೂರ ಐವತ್ತಂತೆ.
ಮಾಡಿಲ್ಲ ಬರ್ತದೆ.
ಹ್ಞೂ, ಟೆಡಿ. ಏ ನಡಿಯಮ್ಮ, ಅದೆಲ್ಲ ಸೆಟ್ ಆಗಲ್ಲ. ಉನ್ಕಿ ಎಷ್ಟಿದು? ನೂರೈವತ್ತು.
ಕಿವಿಗೆ ಹಾಕ್ತು ಎಲ್ಲ ಕಡೆ.
ಏನಾಗುತ್ತೆ? ಆ ಕಿವಿ ಅಲ್ಲಾಡ್ತದ ಅಷ್ಟೇ.
ಅಷ್ಟೇ.
ಹಾಂ, ಇಲ್ಲಿ ಹಾಕೊಂಡು. ಹಾಂ, ಅಲ್ಲ, ಚಿಕ್ಕ ಹುಡುಗಿ ಥರ. ಇಲ್ಲಿ ನೋಡಿ, ಬ್ಯಾಗ್ಸ್ ಇದ್ದಾವೆ.
ವೆನಟಿ ಬ್ಯಾಗ್.
ಇಲ್ಲಿದಾವೆ ನೋಡಿ ಹ್ಯಾಂಡ್ ಬ್ಯಾಗ್ಸು.
ಹಾಂ, ಗೊತ್ತಾಯ್ತು, ಅದನ್ನೇ ಹೇಳಿದ್ದು.
ಎಲ್ಲಿ ಅವೆಲ್ಲ? ಏನು ರೈಟ್ ಇವೆಲ್ಲ?
ಯಾವ್ದು ಹೇಳಿ?
ಇವು
ನೂರೈವತ್ತು ಮ್ಯಾಗ್ಲವ ಏಳ್ನೂರೈವತ್ತು ರೂಪಾಯಿ ಆಗುತ್ತೆ.
ಒಬ್ಬೊಬ್ಬ
ಆರುನೂರೈವತ್ತು ಆಗುತ್ತೆ ಪಕ್ಕದ್ದು.
ಇವು
ಇದೆಷ್ಟಿದು?
ನೂರೈವತ್ತು.
ಇದು
ಅದು ಆರುನೂರೈವತ್ತು ಆಗುತ್ತೆ.
ಇವು ನೂರೈವತ್ತಾ?
ಆರುನೂರ
ನೂರೈವತ್ತು ಇದೆ.
ಟಾಯ್ಸ್.
ಆರುನೂರ ಐವತ್ತಾ ಅಣ್ಣ? ಇದು ಕೊಡೋದೇನು ರೇಟ್ ಇದು ಆರುನೂರ ಐವತ್ತು?
ರೇಟ್ ಜಾಸ್ತಿ ಕಣೆ, ಕ್ವಾಲಿಟಿ ಮೇಲೆ ಹೋಗುತ್ತೆ.
Five hundred.
ಇದು ಕಮ್ಮಿ ಬಾಯ್ ಕಮ್ಮಿ ಬೇಕಾದ್ರೆ ಆಚೆ ದಪ್ಪದೇ ಕೊಡ್ತೀನಿ ಬಾಯ್, ಇನ್ನ ಇನ್ನೂ ಡಬಲ್ ಇದೆ ಕೊಡ್ತೀನಿ ನಾವು.
ಕಮ್ಮಿ ಇದೇನು ಬೇಡ.
ಇನ್ನೂ ಡಬಲ್ ಇರೋದು.
ಡಬಲ್ ಇರೋದು ಕೊಡ್ತೀನಿ, ನಾನ್ನೂರು ರೂಪಾಯಿ ಕೊಟ್ಟು ತಗೊಂಡೋಗು ಊರಿಗೆ ಹೋಗಿ.
ಇದು ಲಿಂಗ ಎಷ್ಟಾಗುತ್ತದು?
ಯಾವುದವ ಅದು?
ಇವೆಲ್ಲ ಬ್ಯಾಂಗಲ್ಸ್ ಇದ್ದಾವೆ.
ಹದಿನೈದು.
ಏ, ಸೈಡ್ Come side side.
ಸೆಟ್ಟಿಂಗ್ ಅದು. ಅದೊಂದು ಎಂಟು ಅದೊಂದು ಎಂಟು.
ಏನ? ಹಾಂ, ನೀನಾ?
ಇದಕ್ಕೂ ದೊಡ್ಡದಿದೆ ಎಲ್ಲಿ ಇವು ಅನ್ಸುತ್ತೆ. ಎಷ್ಟಿವು? ಅವರೆಲ್ಲ ಹೇಳಿದ್ರು ಇದಕ್ಕೂ ದೊಡ್ಡದು ಅವೇ ಅಂತ. ಏ, ಒಬ್ಬೊಬ್ಬ ಉದ್ದಕ್ಕೈತೆ. ಅವ ಒಂದೂವರೆ ಸಾವಿರ ಅಂತೆ. ಯಾಕೆ ಇಲ್ವಾ ಅಷ್ಟೇನಾ?
ಆರ್ನೂರ ಐವತ್ತು ಅಂತ, ಐನೂರ ಐವತ್ತು ಅಂತ.
ಅದು ನನ್ನ ಸೈಜ್ ಇಟ್ಟು ಅಲ್ಲಿ. ಹ್ಞೂ, ಹೊಸ ಮೂತಿ ನೋಡು. ನಡಿ. ಹಾಯ್, ನೋಡ್ದೆ ಅಣ್ಣ, ನೋಡೋಣ ಹಿಂದೆ. ಇದು ಬಲೂನು. ಹಾ, ಕಬ್ಬು ಜ್ಯೂಸು.
ಬೋಂಡನಾ ಇದು? ಅಲ್ಲ, ಜಾಂಗೆ. ಹ್ಮ್ ಅಲ್ಲಿ ಶಾಪಿಂಗ್ ಮುಗೀತು, ಜಾತ್ರೆ ಮುಗೀತು, ಎಲ್ಲ ಹೊರಡ್ತಾ ಇದ್ವಿ. ಪ್ರೀತಮ್ಮ, ಹಿಡ್ಕೊಳಕ್ ಮಿಲ್ಲಿ.
ಪ್ರಜು.
ಇಲ್ಲಿ ಕುಣ್ಕೊಂಬಿಟ್ಟವ್ ನಾನು.
ಪಿಂಗಾಣಿ ಮೇಲೆ.
<laughs>